ಆತ್ಮೀಯರೇ ನಮಸ್ಕಾರ, ನಾನು ಕೆ ಎಂ ವೀರೇಶ್, ಚಿತ್ರಲೋಕ ಸಂಪಾದಕ. ಮೊದಲನೇದಾಗಿ ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ರು ಅವರೆಲ್ಲ ಚಿತ್ರಲೋಕ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತು ಒಂದು ವಿಷಯದ ಬಗ್ಗೆ ಮಾತಾಡಲು ನಾನಿಲ್ಲಿ ಕೂತ್ಕೊಂಡಿದ್ದೀನಿ. ಅದೇನಂದ್ರೆ ಎರಡು ಆತ್ಮಗಳ ಕಗ್ಗೊಲೆ. ಇವತ್ತು ಕರ್ನಾಟಕದಲ್ಲಿ ಚರ್ಚೆ ಆಗ್ತಾ ಇರೋದು ಎರಡು ವಿಷಯಗಳು. ಒಂದು ಧರ್ಮಸ್ಥಳದ ಮಂಜುನಾಥನ ಸನ್ನಿಧಿಯಲ್ಲಿ ನಡೆದಿರುವ ಅಂತ ಹೇಳುವಂತ ಒಂದು ಮರ್ಡರ್ ಕತೆಗಳು, ಮತ್ತೊಂದು ಅಭಿಮಾನ್ ಸ್ಟುಡಿಯೋದಲ್ಲಿ ನಡೆದ ಆತ್ಮಗಳ ಕೊಲೆ. ಆತ್ಮೀಯರೇ, ಇದು ಹೇಳೋದಕ್ಕೆ ಮುಂಚೆ ನಾನು ಒಂದು ವಿಷಯ ಹೇಳೋದಕ್ಕೆ ಇಷ್ಟ ಬೀಳ್ತೀನಿ. ಸುಮಾರೊಂದು ಇಪ್ಪತ್ತೈದು ವರ್ಷಗಳ ಹಿಂದೆ ಬಾಲಣ್ಣ ಅವ್ರದ ಒಂದು ಫೋಟೋಗಳನ್ನ ತೆಗಿಬೇಕು ಅಂತ ಅಂದ್ಬಿಟ್ಟು ನಾನು ಅವರ ಮನೆಗೆ ಹೋಗ್ತೀನಿ. ಒಂದು ಸಣ್ಣ ಮನೆ, ಸ್ಟುಡಿಯೋ ತುಂಬಾ ದೊಡ್ಡದಾಗಿರುತ್ತೆ, ವಿಶಾಲವಾದ ಜಾಗ. ಬಾಲಣ್ಣ ಅವರಲ್ಲಿರ್ತಾರೆ, ಅವರ ಪತ್ನಿ ಸರೋಜಮ್ಮ ಅಲ್ಲಿರ್ತಾರೆ. ಆವತ್ತು ಅವರ ಸಂದರ್ಶನ ಮಾಡ್ತೀನಿ ಪತ್ರಿಕೆಗೆ. ಅನೇಕ ವಿದ್ ವಿವಿಧ ರೀತಿಯ ಫೋಟೋಗಳನ್ನ ತೆಗಿತೀನಿ. ಬಾಲಣ್ಣ ಅವರ ಕಿವಿ ಸ್ವಲ್ಪ ಕೇಳಿಸಲ್ಲ ಅಂತ ಎಲ್ಲರಿಗೂ ನಿಮ್ಗೆಲ್ಲರಿಗೂ ಗೊತ್ತಿರುವಂಥದ್ದೇ. ಅವ್ರಿಗೆ ನಾನು ಏನು ಹೇಳ್ಬೇಕಾದ್ರೂ ಅವರ ಪತ್ನಿಗೆ ಹೇಳ್ತಾ ಇದ್ದೆ, ಪತ್ನಿ ಅವರು ಅದನ್ನ ಅವ್ರಿಗೆ ಹೇಳ್ತಾ ಇದ್ರು, ಅವ್ರು ಅದನ್ನ ನನಗೆ ಉತ್ತರ ಕೊಡ್ತಾ ಇದ್ರು, ನಾನು ರೆಕಾರ್ಡ್ ಮಾಡ್ಕೊಳ್ತಾ ಇದ್ದೆ. ರೆಕಾರ್ಡ್ ಅಂದ್ರೆ ಅವತ್ತಿನ ದಿವಸ ನಾನು ವಿಡಿಯೋ ಕ್ಯಾಮ್ರಾ ಇರಲಿಲ್ಲ, ಒಂದು ಪುಟ್ಟ ಆಡಿಯೋ ರೆಕಾರ್ಡರ್, ಟೇಪ್ ರೆಕಾರ್ಡರ್, ಅದರ ರೆಕಾರ್ಡ್ ಮಾಡ್ಕೊಳ್ತಾ ಇದ್ದೆ. ಬಹುಶಃ ಆಡಿಯೋ ಹುಡುಕ್ತೀನಿ, ಅದನ್ನ ಇತ್ತು ಅಂತ ಚಿತ್ರಲೋಕದಲ್ಲಿ ಹಾಕ್ತೀನಿ. ಸಂದರ್ಶನ ಮುಗಿಯುತ್ತೆ. ಸಂದರ್ಶನ ಮುಗಿದ ನಂತರ ಬಾಲಣ್ಣ ಅವರ ಫೋಟೋಗಳನ್ನ ತೆಗಿಬೇಕು. ಅವ್ರನ್ನ ಸ್ಟುಡಿಯೋ ಒಳಗಡೆ ಕರ್ಕೊಂಡು ಹೋಗ್ತೀನಿ. ಸ್ಟುಡಿಯೋದಲ್ಲಿ ಅವರ ಲೈಟ್ಸ್ಗಳು ನೋಡ್ತಾ ಇರೋವಂಥ ಫೋಟೋಗಳು, ಸ್ಟುಡಿಯೋ ಒಳಗಡೆ ಓಡಾಡ್ತಾ ಇರೋ ಫೋಟೋಗಳು, ಬಾಲಣ್ಣ ಅವರ ಸ್ಟುಡಿಯೋ ಮುಂಭಾಗದಲ್ಲಿ ನಿಂತಿರೋ ಫೋಟೋಗಳು, ಗಂಡ ಹೆಂಡತಿಯ ಜೊತೆ ಫೋಟೋಗಳು. ಕೈ ಹಿಂಗ್ ತೋರಿಸಿ ಪತ್ನಿ ಏನ್ ಹೇಳ್ತಾರೆ ನೋಡೋಣ ಅಂದಾಗ, ಏನ್ ನನ್ನ ಶಾಸ್ತ್ರ ಕೇಳಿಸ್ತಾ ಇದೆ ನನ್ನ ಹೆಂಡತಿ ಕೈನಲ್ಲಿ ಅಂತ ಅಂತಾರೆ. ಆ ಫೋಟೋ ಸಹ ಇದೆ. ಅದಾದ್ಮೇಲೆ ಬಾಲಣ್ಣ ಅವರು ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ನಿಧನ ಹೊಂದ್ತಾರೆ. ಅದಕ್ಕೂ ಒಂದು ವರ್ಷ ಮುಂಚೆ ಅವರ ಪತ್ನಿ ಸರೋಜಮ್ಮ ತೀರ್ಕೊಳ್ತಾರೆ. ಆ ನಂತರ ಅನೇಕ ಸಲ ನಾನಲ್ಲಿ ಅಭಿಮಾನ್ ಸ್ಟುಡಿಯೋಗೆ ಹೋಗಿರ್ತೀನಿ, ಶೂಟಿಂಗ್ಗಳಿಗೆ ಹೋಗ್ತಾ ಇರ್ತೀನಿ. ಬಾಲಣ್ಣ ಅವರು ಬಹಳ ಕನಸು ಕಂಡು ಕಟ್ಟಿದ ಸ್ಟುಡಿಯೋ abhiman studio. ಆರಂಭದಲ್ಲಿ ಇಪ್ಪತ್ತು ಎಕರೆ ಇದ್ದ ಸ್ಟುಡಿಯೋ ಸಾಲಕ್ಕಾಗಿ ಹತ್ತು ಎಕರೆ ಮಾರ್ತಾರೆ, ಇನ್ನು ಹತ್ತು ಎಕರೆನಲ್ಲಿ abhiman studio ಇಟ್ಕೊಂಡಿರ್ತಾರೆ. ಚಿತ್ರರಂಗದವರು ಅವ್ರಿಗೆ ಬಹಳಷ್ಟು ಸಹಕಾರಿ ಆಗುವಂತ ಇದೇನು ಮಾಡ್ಲಿಲ್ಲ ಅನ್ನೋದು ನನ್ನ ಭಾವನೆ. ಕೆಲವೇ ಕೆಲವು ಜನಗಳು ಅಲ್ಲಿ ಶೂಟಿಂಗ್ ಹೋಗ್ತಾ ಇರ್ತಾರೆ. ಹೆಚ್ಚಾಗಿ ಹೆಚ್ಚಾಗಿ ಆ ಜಾಗನ ಚಿತ್ರೀಕರಣ ಮಾಡಿದವರು ರವಿಚಂದ್ರನ್ ಅವರು. ನನಗೆ ಗೊತ್ತಿರೋ ಮಟ್ಟಿಗೆ ರವಿಚಂದ್ರನ್ ಅವರು ಆಲ್ಮೋಸ್ಟ್ ಎಲ್ಲಾ ಸಿನಿಮಾಗಳ ಶೂಟಿಂಗ್ ಅಲ್ಲೇ ನಡೆದಿದೆ. ಅದೇ ರೀತಿ ಸುದೀಪ್ ಅವರ ಸಿನಿಮಾಗಳು ಬಹಳಷ್ಟು ಅಲ್ಲಿ ನಡೆದಿದೆ. ಎರಡ್ ಸಾವಿರದ ಮೂರರಲ್ಲಿ ಸುದೀಪ್ ನಿರ್ಮಾಣದ ಸ್ವಾತಿ ಮುತ್ತು ಚಿತ್ರದ ಚಿತ್ರೀಕರಣ ಅಭಿಮಾನ್ ಸ್ಟುಡಿಯೋದಲ್ಲಿ ನಡೀತಾ ಇರುತ್ತೆ.
ಆ ಶೂಟಿಂಗ್ನ ಕವರ್ ಮಾಡಬೇಕು ಅಂತ ಅಂದ್ಬಿಟ್ಟು ನಾನು ಅಲ್ಲಿ ಅಭಿಮಾನ್ ಸ್ಟುಡಿಯೋಗೆ ಹೋಗ್ತೀನಿ. ಅದು ಸಂಜೆ ಸುಮಾರು ಏಳೆಂಟು ಗಂಟೆ. ಅಲ್ಲಿ ಡಿ ರಾಜೇಂದ್ರ ಬಾಬು ಅವರು ನಿರ್ದೇಶಕರು, ಸುದೀಪು, ಮೀನಾ ಮತ್ತು ಸುದೀಪ್ ಅವರ ತಂದೆ ಸರೋವರ್ ಸಂಜೀವು, ಮತ್ತು ಅಲ್ಲಿ ಅವತ್ತಿನ ದಿವಸ ಇದ್ದವರು ಅಶ್ವಿನಿ ರಾಮ್ ಪ್ರಸಾದ್ ಅವರು. ಸುದೀಪ್ ಅವತ್ತು ಒಂದು ಗಡ್ಡ ಬಿಟ್ಕೊಂಡು ಪಾತ್ರ ಮಾಡ್ತಾ ಇರ್ತಾರೆ. ಡಿ ಬಾಬು ಅವ್ರಿಗೆ ಸ್ವಲ್ಪ ರೇಗಿಸ್ಕೊಂಡು ತಮಾಷೆ ಮಾಡ್ಕೊಂಡಿರ್ತಾರೆ. ಆ ನಂತರ ಅಲ್ಲಿ ನೋಡಿದಾಗ ಒಂದು ಸ್ವಲ್ಪ ದೂರದಲ್ಲಿ ಒಂದು ಮಂಟಪ ಕಾಣತ್ತೆ. ಆ ಮಂಟಪ ನಾನು ಅದಕ್ಕೆ ಮುಂಚೆ ನಾನು ನೋಡಿರ್ಲಿಲ್ಲ. ಕುತೂಹಲದಿಂದ ಆ ಮಂಟಪದ ಹತ್ರ ಹೋಗ್ತೀನಿ. ಹೋದಾಗ ಒಂದು ಸೆಕೆಂಡು ಶಾಕ್ ಆಗ್ತೀನಿ. ಅಲ್ಲಿ ಬಾಲಣ್ಣ ಮತ್ತು ಅವರ ಪತ್ನಿಗಾಗಿ ಒಂದು ಮಂಟಪ ಕಟ್ಟಿರ್ತಾರೆ. ಅದಕ್ಕೆ ಮುಂಚೆ ನಾನಲ್ಲಿ ನೋಡಿದ್ದು ಒಂದು ಸಣ್ಣದಾದ ಜಾಗದಲ್ಲಿ ಬಾಲಣ್ಣ ಅವರ ಸಮಾಧಿ. ಏನು ಅಂತ ವಿಚಾರಿಸಿದಾಗ ಆಗ ನನಗೆ ಗೊತ್ತಾಗಿದ್ದು, ಆ ಒಂದು ಸ್ಮಾರಕ, ಬಾಲಣ್ಣನವರ ಸ್ಮಾರಕ ಏನಿದೆ ಅದನ್ನ ಕಟ್ಟಿಸ್ಕೊಟ್ಟಿದ್ದು ಸುದೀಪ್ ಮತ್ತು ಅವರ ತಂದೆ ಸರೋವರ್ ಸಂಜೀವ್. ಸ್ವಾತಿ ಮುತ್ತು ಚಿತ್ರೀಕರಣಕ್ಕೆ ಅಂತ ಅಂದ್ಬಿಟ್ಟು ಅಲ್ಲಿ ಹೋದಾಗ ಅಲ್ಲಿ ಬಾಲಣ್ಣ ಅವರಿಗೆ ಒಂದು ಸ್ಮಾರಕ ಇಲ್ಲದೆ ಇರುವಂತ ವಿಷಯ ಗೊತ್ತಾಗಿ ಅವರು ಅದನ್ನು ಕಟ್ಟಿಸ್ತಾರೆ. ಕಟ್ಟಿಸಿ ಅದರ ಮೇಲೆ ಹಾಸ್ಯ ಬ್ರಹ್ಮ ಬಾಲಣ್ಣನವರು ಚಿರನಿದ್ರಾಲಯ ಅಂತ ಅಂದ್ಬಿಟ್ಟು ಒಂದು ದೊಡ್ಡದಾಗ ಹಾಕ್ತಾರೆ. ನೀವು ಫೋಟೋದಲ್ಲಿ ನೋಡ್ಬೋದು ಹಿಂದೆ. ಹಾಸ್ಯ ಬ್ರಹ್ಮ ಬಾಲಣ್ಣನವರು ಚಿರನಿದ್ರಾಲಯ, ಕಲಾ ಬಾಂಧವರಿಗೆಲ್ಲ ಇದೊಂದು ದೇವಾಲಯ ಅಂತ ಅಂದ್ಬಿಟ್ಟು ಆ ಮಂಟಪದ ಮೇಲೆ ಹಾಕ್ತಾರೆ. ಕೆಳಗಡೆ ಕೊಡುಗೆ ಸುದೀಪ್ ಮತ್ತು ಸರೋವರ್ ಪ್ರೊಡಕ್ಷನ್ಸ್ ಅಂತ ಹಾಕ್ತಾರೆ. ಇದು ಯಾತಕ್ಕೆ ನಾನು ಹೇಳ್ತಾ ಇದ್ದೀನಿ ಅಂತಂದ್ರೆ, ಬಹುಶಃ ಯಾರು ನೋಡಕ್ಕಾಗದೇ ಇರುವಂತ ಬಾಲಣ್ಣನವರ ಚಿತ್ರಗಳನ್ನ ನನ್ನ ಬ್ಯಾಕ್ ಸೈಡ್ ನಲ್ಲಿ ಬರ್ತಾ ಇದೆ, ನೋಡ್ತಾ ಇದ್ದೀರಾ. ಬಾಲಣ್ಣ ಅವರು ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ನಿಧನರಾಗ್ತಾರೆ. ಒಂದು ಸಣ್ಣದಾಗಿ ಅವರ ಮನೆಯಲ್ಲಿ ಒಂದು ಸಮಾಧಿ ಕಟ್ಟಿರ್ತಾರೆ. ಒಂದ್ಸಲ ನಾನು ಅವ್ರ ಮನೆಗೆ ಹೋದಾಗ ಮಗಳು ಗೀತಾ ಬಾಲಿ ಮತ್ತು ಗಣೇಶ್ ಇರ್ತಾರೆ. ಅವಾಗ ಅವ್ರು ಒಂದ್ಸತಿ ಕೇಳ್ತಾರೆ, ನೀವು ನಮ್ಮನೆ ಬಂದು ಅಪ್ಪ ಅವ್ರ ಫೋಟೋಗಳನ್ನೆಲ್ಲ ತೆಗ್ದಿದ್ರಲ್ವಾ ಅಂತ. ಹ್ಞೂ ಅಂದಾಗ ಆ ಫೋಟೋಗಳು ಒಂದ್ಸತಿ ಪತ್ರಿಕೆಗಳಲ್ಲೆಲ್ಲ ಪ್ರಕಟ ಆದಾಗ ಅವರು ನನ್ ಕೇಳಿದ್ರು, ಸ್ವಲ್ಪ ಫೋಟೋಸ್ಗಳು ಕೊಡ್ತೀರಾ ಅಂದ್ಬಿಟ್ಟು ಅಂತ. ಸಣ್ಣದ ಕೆಲವು ಫೋಟೋಸ್ಗಳು ಕೊಟ್ಟಿದ್ದೆ. ಆ ನಂತರ ಅಲ್ಲಿ ಏನು ಅವರ ಸಮಾಧಿ ಇರುತ್ತೆ, ಸಮಾಧಿ ಹತ್ರ ಬಾಲಕೃಷ್ಣ ಅವರ ಫೋಟೋ ಮತ್ ಹಾಕ್ಬೇಕು ಅಂತ ಅಂದ್ಬಿಟ್ಟು ಇದು ಮಾಡ್ತಾರೆ. ಆ ನಂತರ ಸುದೀಪ್ ಅವರು ಏನು ಕಟ್ಟಿಸ್ಕೊಟ್ಟಿರ್ತಾರೆ ಆ ಸಮಾಧಿ ಮೇಲೂ ಸಹ ಬಾಲಣ್ಣ ಮತ್ತು ಅವರ ಪತ್ನಿ ಸರೋಜಮ್ಮ ಅವರ ಫೋಟೋ ಇರುತ್ತೆ. ಇವತ್ತಿಗೂ ನಾನು ಕೆಲವು ಚಾನೆಲ್ಗಳಲ್ಲಿ ಆ ಬಾಲಣ್ಣ ಅವ್ರ ಮಗಳ ಸಂದರ್ಶನ ನೋಡಿದಾಗ ಆ ಸಂದರ್ಶನದ ಹಿಂದೆ ಇರೋ ಕೆಲವು ಫೋಟೋಗಳು ಏನ್ ಕಾಣ್ತಾ ಇದೆ, ಅವತ್ತು ನಾನು ಬಾಲಣ್ಣ ಅವರ ಮನೇಲಿ ತೆಗೆದ ಫೋಟೋಗಳೇನೆ. ಬಹುಶಃ ಕೆಲವು ಫೋಟೋಗಳು ನಾನು ಆಗ್ಲೇ ಹೇಳಿದ್ದೀನಿ, ಯಾರು ಎಲ್ಲೂ ನೋಡೋಕ್ಕಾಗದೇ ಇರುವಂಥ ಫೋಟೋಗಳು ನನ್ನ ಸ್ಕ್ರೀನ್ ಹಿಂದೆ ಹೇಗೆ ಬರ್ತಾ ಇದೆ ನೋಡ್ತಾ ಇರಿ. ಅದಾದ್ಮೇಲೆ ಎರಡ್ ಸಾವಿರದ ಒಂಬತ್ತು ಡಿಸೆಂಬರ್ ಮೂವತ್ತನೇ ತಾರೀಕು sahasasimha ವಿಷ್ಣುವರ್ಧನ್ ಅವರು ನಮ್ಮನ್ನು ಅಗಲ್ತಾರೆ. ಅವತ್ತು ಅವರ ದೇಹನ ತಗೊಂಡೋಗಿ ಅಭಿಮಾನ್ ಸ್ಟುಡಿಯೋದಲ್ಲಿ ಅಂತಿಮ ಕಾರ್ಯಗಳನ್ನ ಅಲ್ಲಿ ಮಾಡ್ತಾರೆ. ಒಂದು ವಿಷಯ ಹೇಳೋದಕ್ಕೆ ಇಷ್ಟ ಬೀಳ್ತೀನಿ. ಸಾಕಷ್ಟು ಇಂಟರ್ವ್ಯೂಗಳು ನಾನು ಮಾಡಿದ್ದೀನಿ ವಿಷ್ಣುವರ್ಧನ್ ಅವ್ರದ್ದು. ಅದೇ ರೀತಿನಲ್ಲಿ ಅವರ ಸಾಕಷ್ಟು ವಿವಿಧ ರೀತಿಯ ಫೋಟೋಗಳು ತೆಗೆದಿದ್ದೀನಿ. ಬೆಂಗಳೂರಲ್ಲಿ ತೆಗೆದಿದ್ದೀನಿ, ದುರ್ಗದಲ್ಲಿ ತೆಗೆದಿದ್ದೀನಿ, ಬಿಜಾಪುರ್ಗೆ ಹೋಗಿದ್ದೀನಿ, ನಂದಿ ಬೆಟ್ಟಕ್ಕೆ ಹೋಗಿದ್ದೀನಿ, ಅವ್ರ ಮನೆಯಲ್ಲಿ ತೆಗೆದಿದ್ದೀನಿ. ಅದೇ ರೀತಿ ಎರಡು ಸಾವಿರದ ಇಸ್ವಿನಲ್ಲಿ ಡಿಸೆಂಬರ್ ರೂಪ್ತಾರಾಗಿ ಅಂತ ಅಂದ್ಬಿಟ್ಟು ನಾನು ಫೋಟೋಗಳನ್ನ ತೆಗೆದು ಅವ್ರ ಸಂದರ್ಶನ ಮಾಡಿದಾಗ ಅವರು ಒಂದು ಪದ ಹೇಳಿರ್ತಾರೆ, ನಾನು ಚಿತ್ರರಂಗಕ್ಕೆ ಕಾಲಿಟ್ಟಿದ್ದು ನಾಗರಾವು ಚಿತ್ರದಿಂದ, ಅದು ತಂದುಕೊಟ್ಟ ಯಶಸ್ಸು ಇವತ್ತು ನನಗೆ ಮುಖ್ಯ. I I born with the film and I die with that film ಅಂತ ಹೇಳ್ತಾರೆ ವಿಷ್ಣುವರ್ಧನ್ ಅವರು. ಇದು ಯಾತಕ್ಕೆ ನಾನು ಮಾತಾಡ್ತಾ ಇದ್ದೀನಿ ಅಂತ ಅಂದ್ರೆ, ನಾಗರಾವು ಅವರ ಜೀವನದ ಮೊದಲ ಚಿತ್ರ ಮತ್ತು ಯಶಸ್ವಿಯಾದ ಚಿತ್ರ. ವಿಷ್ಣುವರ್ಧನ್ ಬಾಲಣ್ಣ ಅನೇಕ ಚಿತ್ರಗಳಲ್ಲಿ ನಟಿಸಿದ್ದಾರೆ. ಬಾಲಣ್ಣ ಅವರು ನನಗೆ ಗೊತ್ತಿರುವಂಗೆ ಸುಮಾರು ಒಂದು ಐನೂರ ಐವತ್ತಕ್ಕೂ ಹೆಚ್ಚು ಚಿತ್ರಗಳಲ್ಲಿ ನಟಿಸಿದ್ದಾರೆ. ವಿಷ್ಣುವರ್ಧನ್ ಅವರ ಅಂತಿಮ ಸಂಸ್ಕಾರ ಸಹ ಬಾಲಣ್ಣ ಸ್ಟುಡಿಯೋದಲ್ಲೇ ಆಗತ್ತೆ. ಆದರೆ ಇತ್ತೀಚೆಗೆ ನಡೆದ ಒಂದು ಘೋರ ಘಟನೆ, ಆ ಜಾಗ ಏನು ಸುಮಾರು ಒಂದು ಹದಿನಾರು ವರ್ಷಗಳ ಕಾಲ ಹೊಡೆದಾಡಿ ಬಡದಾಡಿ ಆ ವಿಷ್ಣುವರ್ಧನ್ ಅವರ ಸ್ಮಾರಕ ಅಲ್ಲಿ ಪುಣ್ಯಭೂಮಿ ಅಂತ ಅಂದ್ಬಿಟ್ಟು ಅದನ್ನ ಏನು ಹೇಳ್ಬೇಕು ಅಂತಿದೀವೋ ಅದನ್ನ ರಾತ್ರೋರಾತ್ರಿ ಕೋರ್ಟ್ ಆರ್ಡರ್ ಬಂದ ತಕ್ಷಣ ಕೆಡವಿ ನೆಲಸಮ ಮಾಡ್ತಾರೆ. ಆದ್ರೆ ಆವತ್ತು ನನಗೆ ಗೊತ್ತಾಗಿದ್ದು, ಅಲ್ಲಿ ವಿಷ್ಣುವರ್ಧನ್ ಅವರ ಆತ್ಮ ಮಾತ್ರ ಕೊಲೆ ಆಗ್ಲಿಲ್ಲ, ಬಾಲಣ್ಣನವರ ಆತ್ಮ ಸಹ ಆಗ್ಲೇ ಕೊಲೆ ಆಗೋಗಿತ್ತು. ಎಂತದಿದು! ಒಂದ್ ಕಡೆ ಬಾಲಣ್ಣ ಸುಮಾರು ಐನೂರೈವತ್ತು ಚಿತ್ರಗಳಲ್ಲಿ ನಟಿಸಿ ಬಾಲಣ್ಣ ಅವರು ಕೊನೆಗಾಲದಲ್ಲೂ ನೆಮ್ಮದಿಯಿಂದ ಇರಕ್ಕಾಗಿರ್ಲಿಲ್ಲ, ಸಾಲನ ತಲೆ ಮೇಲೆ ಹೊತ್ಕೊಂಡಿದ್ರು. ವಿಷ್ಣುವರ್ಧನ್ ಎಷ್ಟೋ ಸಲ ನನಗೂ ಹೇಳಿದ್ದಾರೆ, ನಾನು ಜೀವನದಲ್ಲಿ ಬಹಳಷ್ಟು ನೋವುಗಳನ್ನು ತಿಂದಿದ್ದೀನಿ ವೀರೇಶ ಅಂದ್ಬಿಟ್ಟು ಅಂತ. ಆರಂಭದ ಮೊದಲ ಚಿತ್ರ ಯಶಸ್ಸಾಗತ್ತೆ, ಆಮೇಲೆ ಅವರ ಯಶಸ್ಸನ್ನು ನೋಡಿ ಅನೇಕರು ಅನೇಕ ರೀತಿಯ ಮಾತಾಡ್ತಾರೆ. ಕೆಲವೊಮ್ಮೆ ಅವರು ಬ್ಯಾಂಗ್ಳೂರ್ ಬಿಟ್ಟು ಚೆನ್ನೈಗೂ ಸಹ ಹೋಗ್ತಾರೆ, ಮತ್ತೆ ಚೆನ್ನೈಯಿಂದ ಬರ್ತಾರೆ. ನಿನ್ನೆ ರಾತ್ರಿ ಅವರ ಆತ್ಮೀಯರೊಬ್ಬರ ಜೊತೆ ಮಾತಾಡ್ತಾ ಇರ್ಬೇಕಾದ್ರೆ ಅವ್ರು ಹೇಳಿದ ಒಂದು, ವೀರೇಶ್ ಅವರೇ, ವಿಷ್ಣು ಸಾರು ಬದುಕಿದ್ದಾಗೂ ಬಹಳಷ್ಟು ಸತಿ ನೆಮ್ಮದಿಯಾಗಿರಲಿಲ್ಲ, ಕಿರುಕುಳಗಳನ್ನ ಅನುಭವಿಸಿದ್ರು.
ಸತ್ತ ಮೇಲೂ ಸಹ ಕಿರುಕುಳ ಅನುಭವಿಸ್ತಾನೇ ಇದ್ದಾರೆ ಅಂತ ಅಂದ್ಬಿಟ್ರು. ಹಾಗಾಗಿ ನಾನು ಹೇಳಿದ್ದು ಎರಡು ಆತ್ಮಗಳ ಕೊಲೆ. ಬಹುಶಃ ಬಾಲಣ್ಣ ಅವರಿಗೆ ಅವತ್ತು ಒಂದು ಸ್ಮಾರಕ ಕಟ್ಟಿಕೊಟ್ಟ ಸುದೀಪು ಇವತ್ತು ಮತ್ತೆ ಮಾ ಹೇಳ್ತಾ ಇದ್ದಾರೆ, ಬಾಲಣ್ಣ ಅವ್ರಿಗಾಗಿ ನಾನು ಹೋರಾಡ್ತೀನಿ, ಆ ಜಾಗ ಕೊಟ್ರೆ ನಾನು ತಗೊಳ್ತೀನಿ ಅಂತ ಅಂದ್ಬಿಟ್ಟು. ಸುದೀಪ್ ಅವ್ರ ಜೊತೆ ಅವರ ಫ್ಯಾನ್ಸು, ವಿಷ್ಣು ಫ್ಯಾನ್ಸು ಪ್ರತಿಯೊಬ್ಬರು ಅವ್ರ ಜೊತೆ ಇದ್ದಾರೆ. ಸುದೀಪ್ ಅವ್ರಿಗೆ ಯಶಸ್ವಿ ಆಗ್ಲಿ, ವಿಷ್ಣುವರ್ಧನ್ ಅವ್ರಿಗೆ ಜಾಗದಲ್ಲಿ ಮತ್ತೆ ಆ ಒಂದು ಅದ್ಭುತವಾದ ಸ್ಮಾರಕ ಬರಲಿ ಅಂತ ಆಶಿಸ್ತಾ ನಾನು ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮತ್ತೊಮ್ಮೆ ಎಲ್ಲರಿಗೂ ಚಿತ್ರಲೋಕ ವಿಡಿಯೋ ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.